ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಯ್ಟ್ ಲೂಸ್ ಜರ್ನಿಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತು ಬಂದು Day 9, ಹಾಗೆ ಫೆಬ್ರವರಿ 8ನೇ ತಾರೀಕು ಶನಿವಾರ. ಬೆಳಗ್ಗೆ ಎದ್ದ ತಕ್ಷಣ 7:30ಗೆ ನನ್ನ ರೊಟೀನ್ ಶುರುವಾಗಿದ್ದು. ಸೊ ಒಂದು ಲೋಟ ಬಿಸಿನೀರೊಂದಿಗೆ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ಮಾಮೂಲಿ 5 ಬಾದಾಮು ಹಾಗೆ ಒಂದು ಹಸಿ ಅಂಜೂರನ ತಿಂದಿದ್ದೀನಿ. ಇದಾಗಿ ಸ್ವಲ್ಪ ನಾನು ಇಮ್ಯುನಿಟಿ ಬೂಸ್ಟರ್ ಆಗಿ ಇವತ್ತು ಬೀಟ್ರೋಟ್ ಜ್ಯೂಸ್ ಮಾಡ್ತಾಯಿದ್ದೀನಿ. ಬೀಟ್ರೋಟು ಹಾಗೆ ಕ್ಯಾರೆಟು, ಬೆಟ್ಟದ ನೆಲ್ಲಿಕಾಯಿ ಇದಿಷ್ಟು ತುರ್ಕೊಂಡು ಮಿಕ್ಸಿಗೆ ಹಾಕಿ ರುಬ್ಬಿ ರಸವನ್ನು ಕುಡಿಯೋ ಅಂಥದ್ದು. ಅತಿ ಗಟ್ಟಿನೂ ಇರಬಾರ್ದು, ಅತಿ ತೆಳ್ಳನೂ ಇರಬಾರ್ದು. ಒಂದು 70% ಅಷ್ಟು ರುಬ್ಬಿ ರಸವನ್ನು ತಗೊಳ್ಳಿ. ಇನ್ನು ಒಂದು 30% ಅಷ್ಟು ಅದನ್ನು ನಾನು ಪಡ್ಡು ಮಾಡೋದಕ್ಕೆ ಅಂತ ಬಳಸ್ಕೊಂಡಿದ್ದೀನಿ. ತುಂಬಾ ಸಿಂಪಲ್ಲು. ಪಡ್ಡು ಮಾಡಿರೋದು ನಾನಿಲ್ಲಿ ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಹಾಗೆ ಹಸಿ ಬಟಾಣಿ, ಹಾಗೆ ಸಬ್ಸಿಗೆ ಸೊಪ್ಪು ಹಾಕಿ ಬೀಟ್ರೋಟ್ ರುಬ್ಬಿರೋ ಅಂಥದ್ದು ವೇಸ್ಟ್ ಮಾಡಿಲ್ಲ, ಅದನ್ನು ಸಹ ಹಾಕಿದ್ದೀನಿ. ತುಂಬ ಚೆನ್ನಾಗಾಗಿತ್ತು. ತಿಂಡಿಗೋಸ್ಕರ ಅದನ್ನು ಮಾಡಿಕೊಂಡೆ. ಹಾಗೆ 9 ಗಂಟೆಗೆ ನಾನು ಎಕ್ಸಸೈಸ್ ಮಾಡಿದೆ, ಒಂದು ಅರ್ಧ ಗಂಟೆ ಎಕ್ಸಸೈಸ್ ಮಾಡಿದೆ. ನನಗೆ ಬಾಡಿಗೆ ಸೆಟ್ಟಾಗೋ ಅಂಥದ್ದು ಎಕ್ಸಸೈಸು, ವಾಕು ಸೆಟ್ ಆಗೋದಿಲ್ಲ. ಅಂದರೆ ಸೆಟ್ ಅಂತ ಅಂದರೆ ಮುಕ್ಕಾಲು ಗಂಟೆ ವಾಕ್ ಆದಮೇಲೆ ನನಗೆ ಸ್ವೆಟ್ ಆಗತ್ತೆ. ಅದೇ ನನಗೆ ಒಂದು 20 ನಿಮಿಷ ಅಥವಾ ಅರ್ಧ ಗಂಟೆಗೆ ಎಕ್ಸಸೈಸ್ ಮಾಡಿದ್ರೆ ಫುಲ್ ಸ್ವೆಟ್ ಆಗ್ತೀನಿ. ಅದು ಡಿಪೆಂಡೆಡ್ಡು ಆಗ ಅಂಥದ್ದು. ಇವತ್ತು ಹೊರಗಡೆ ಹೋಗಿ ವಾಕ್ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಮನೇಲೇ ಎಕ್ಸಸೈಸ್ ಮಾಡಿದೆ. ನೀವು ಎಕ್ಸಸೈಸಾರು ಮಾಡಿ, ಯೋಗನಾರು ಮಾಡಿ, ವಾಕಾರು ಮಾಡಿ, ಅಥವಾ ಸ್ಕಿಪ್ಪಿಂಗ್ ಆದರೂ ಮಾಡಿ, ಏನಾದರೂ ಒಂದು ಆ್ಯಕ್ಟಿವಿಟಿ ಮಾಡಿ, ಡ್ಯಾನ್ಸಾರು ಮಾಡಿ. ಆದರೆ ದಿನದಲ್ಲಿ ಅರ್ಧ ಗಂಟೆ ಬೆಳಿಗ್ಗೆ, ಇನ್ನು ಅರ್ಧ ಗಂಟೆ ಸಂಜೆ, 1 ಅವರಾರು ಆ್ಯಕ್ಟಿವ್ ಆಗಿರಿ. ಅಟ್ಲೀಸ್ಟ್ ಅರ್ಧ ಗಂಟೆನಾರು ನೀವು ಆ್ಯಕ್ಟಿವ್ ಆಗಿರಿ ಅಂತ ಹೇಳ್ತೀನಿ. ತಿಂಡಿನ 9:30 ಆಯಿತು ತಿನ್ನುವಷ್ಟರಲ್ಲಿ. ಇಷ್ಟೆಲ್ಲ ಮುಗಿಸಿ ತಿಂಡಿಗೋಸ್ಕರ ಮೊದಲೇ ಹೇಳಿದ ರೀತಿ ಬೀಟ್ರೋಟ್ ಪಡ್ಡು ಹಾಗೆ 9 ತಗೊಂಡಿದ್ದೀನಿ. ಅದ್ರ ಜೊತೆಗೆ ಮೊಸರು, ಕಾಳು ಸಾಂಬಾರು ತಿಂದಿದ್ದೀನಿ. ಮಧ್ಯ ನನಗೆ ಮಿಡ್ ಸ್ನ್ಯಾಕ್ಸ್ ಆಗಿ ಏನೂ ತಿನ್ನಬೇಕಂತ ಅನ್ನಿಸ್ಲಿಲ್ಲ, ಇದೇ ತುಂಬ ಹೊಟ್ಟೆ ತುಂಬಿತ್ತು. ಆದ್ದರಿಂದ ನಾನು ಸೀದಾ 1 ಗಂಟೆ ಅಷ್ಟರಲ್ಲೇ, 1:30 ಅಷ್ಟರಲ್ಲೇ ಊಟವನ್ನು ತಿಂದೆ. ಫೇಶಿಯಲ್ ಮಾಡಿಸ್ಕೊಳ್ಳೋದಿತ್ತು, ಅಕ್ಕನ ಮನೆಗೆ ಹೋಗಿದ್ದೆ, ಅಲ್ಲೇ ಅಕ್ಕ ಅಡುಗೆ ಎಲ್ಲ ಮಾಡಿತ್ತು, ಚಪಾತಿ ತಿಂದೆ. ಇವತ್ತು ನಾನು 4 ಚಪಾತಿ ತಿಂದಿದ್ದೀನಿ. ಅವ್ರ ಚಪಾತಿ ತುಂಬ ತೆಳ್ಳಗಿರುತ್ತೆ. ಮೊಸರು ಪಲ್ಯ, ಸಾಂಬಾರು, ಚಟ್ನಿ ಪುಡಿ ಹಾಗೆ ಈರುಳ್ಳಿ ಜೊತೆಗೆ 3 ಚಪಾತಿ ತಿಂದ್ಬಿಟ್ಟು 1 ಚಪಾತಿ ಮಾತ್ರ ಕೊನೆಯಲ್ಲಿ ಹಾಲು, ತುಪ್ಪ, ಬೆಲ್ಲ ಹಾಕೊಂಡು ತಿಂದಿದ್ದೀನಿ. ಇದು ಎನರ್ಜಿ ಬೂಸ್ಟರ್ ಆಗಿ ವರ್ಕ್ ಮಾಡುತ್ತೆ, ಅಂದರೆ ನಮಗೆ ಬೇಗ ಸುಸ್ತು ಮಾಡೋದಕ್ಕೆ ಬಿಡೋದಿಲ್ಲ. 1:23ರಲ್ಲಿ ಈ ಊಟವನ್ನು ತಿಂದೆ. ಬೆಳಗ್ಗೆ ಆ ಎಕ್ಸಸೈಸ್ ಎಲ್ಲ ಮಾಡಿದ್ದು 2000 ಸ್ಟೆಪ್ಸ್ ಕಂಪ್ಲೀಟ್ ಆಗಿತ್ತು.
ಹಾಗೆ ಊಟ ಎಲ್ಲ ಮಾಡಿ ತಿರ್ಗಾ ಸಂಜೆ ವಾಕ್ ಮಾಡಿದೆ. ಇವತ್ತು ಸಂಜೆ ಒಂದು ಅರ್ಧ ಗಂಟೆ ವಾಕ್ ಮಾಡಿದೆ. ಆವಾಗ ಒಂದು 3000 ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಿದೆ. ಇವತ್ತು ಫುಲ್ ಕಂಪ್ಲೀಟ್ ಮಾಡಿರೋ ಸ್ಟೆಪ್ಸ್ ಬಂದು 6,500ನ ಕಂಪ್ಲೀಟ್ ಮಾಡಿದ್ದೀನಿ. ಸಂಜೆ ಹೋಗ್ಬೇಕಾದ್ರೆ ಒಂದು 3-4 ಪೀಸಷ್ಟು ಆ್ಯಪಲ್ ತಿಂದಿದ್ದೀನಿ, ಫುಲ್ ತಿಂದಿಲ್ಲ. 4 ಪೀಸಸ್ ತಿನ್ಕೊಂಡು ವಾಕಿಂಗ್ ಮುಗಿಸ್ಕೊಂಡು ಬಂದು ಮಾಮೂಲಿ ಒಂದು ಮುದ್ದೆ, ಸೊಪ್ಪಿನ ಸಾಂಬಾರು, ಇದ್ರ ಜೊತೆಗೆ ಸ್ವಲ್ಪ ಉಪ್ಪಿನಕಾಯಿ, ಹಾಗೆ ಸಜ್ಜಿಗೆ, ಹಾಲು, ತುಪ್ಪ ಹಾಕಿ ತಿಂದಿರೋ ಅಂಥದ್ದು. ಇವತ್ತಿನ ಊಟ ಈ ರೀತಿ ಸಿಂಪಲಾಗಿತ್ತು. ಸೊ ಮುಂದಿನ ಡೇ 10 weight lose ಜರ್ನಿಯಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you for watching. Rakshu ಕೈರುಚಿಯನ್ನು subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ನಾಳೆ ಸಿಗ್ತೀನಿ. Take care, bye.